ಸ್ತನದಲ್ಲಿ ಗಡ್ಡೆಗಳು. ದಯವಿಟ್ಟು ತಾಯಂದ್ರೆ, ಸಹೋದರಿಯರೇ, ಈ ಸಮಸ್ಯೆ ನಿಮಗೆ ಎದುರಾಗಿದೆ ಅಂದರೆ ನಿರ್ಲಕ್ಷ್ಯ ಮಾಡಬೇಡಿ. ಹಾಗಿದ್ರೆ ಈ ಸಮಸ್ಯೆ ಬಂದಾಗ ಮುನ್ನೆಚ್ಚರಿಕೆಯನ್ನು ಹೇಗೆ ನಾವು ವಹಿಸಬೇಕು? ಭಾಳ ಪ್ರಧಾನವಾಗಿರ್ತಕ್ಕಂಥ ಕಾರಣ ಅಂದರೆ ಸರಿಯಾಗಿ ಸ್ತನಪಾನವನ್ನು ಮಾಡಿಸದೇ ಇರೋದು, ಗರ್ಭಿಣಿ ಚಿಕಿತ್ಸೆಯನ್ನು ಮಾಡಿಸ್ಕೊಳ್ಳದೇ ಇರೋದು. ಪಟ್ಟಣಗಳಲ್ಲಿ ವಾಸ ಮಾಡ್ತಕ್ಕಂಥವ್ರು ಈ ಚಿಕಿತ್ಸೆಗಳಿಗೆ ಒಳಗಾಗದೇ ಇಲ್ಲ. ಇಂತಹ ಗರ್ಭಿಣಿ ಚಿಕಿತ್ಸೆಗಳನ್ನು ನಾವು ಮಾಡಿಕೊಳ್ಳದೇ ಇದ್ದಾಗ ಇಂತಹ ಗಂಟುಗಳಾಗ್ತಕ್ಕಂಥ ಸಾಧ್ಯತೆಗಳಿರ್ತವೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ವೈದ್ಯ ಶ್ರೀ ಚನ್ನಬಸವಣ್ಣ, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಬೆಂಗಳೂರು, ಹುಬ್ಬಳ್ಳಿ ಮತ್ತು ಧಾರವಾಡ. ತಮ್ಮೆಲ್ಲರಿಗೂ Ayurveda tips in Kannada YouTube ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರೇ, ಈ ದಿನದ ಸಂಚಿಕೆಯಲ್ಲಿ ಒಂದು ಹೆಣ್ಣು ಮಕ್ಕಳಿಗೆ ಉಪಯುಕ್ತವಾಗಿರ್ತಕ್ಕಂಥ ಮಾಹಿತಿಯನ್ನು ಕೊಡ್ತಾ ಇದ್ದೇನೆ. ಅದೇನು ಅಂತ ಹೇಳಿದರೆ, ಸ್ತನದಲ್ಲಿ ಗಡ್ಡೆಗಳು. ದಯವಿಟ್ಟು ತಾಯಂದರೆ, ಸಹೋದರಿಯರೇ, ಈ ಸಮಸ್ಯೆ ನಿಮಗೆ ಎದುರಾಗಿದೆ ಅಂದರೆ ನಿರ್ಲಕ್ಷ್ಯ ಮಾಡಬೇಡಿ. ಇದನ್ನು ನಿರ್ಲಕ್ಷ್ಯ ಮಾಡಿದರೆ ಹಲವಾರು ಸಂದರ್ಭಗಳಲ್ಲಿ ಕ್ಯಾನ್ಸರ್ ಆಗ್ತವೆ. ಇದನ್ನು ಹಾಗೇ ನೀವು ಬಿಟ್ಟಾಗ ಆ ಗಡ್ಡೆನೇ ಕ್ಯಾನ್ಸರಸ್ ಆಗಿ ಕನ್ವರ್ಟ್ ಆಗಬಹುದು. ಹಾಗಿದ್ರೆ ಈ ಸಮಸ್ಯೆ ಬಂದಾಗ ಮುನ್ನೆಚ್ಚರಿಕೆಯನ್ನು ಹೇಗೆ ನಾವು ವಹಿಸಬೇಕು, ಅದನ್ನು ಹೇಗೆ ಸರಿಪಡಿಸ್ಕೋಬೇಕು? ಈ ಗಡ್ಡೆ ಬಂದ ತಕ್ಷಣವೇ ಕೆಲವೊಂದಿಷ್ಟು ಮನೆಮದ್ದುಗಳನ್ನು ಮಾಡ್ಕೊಳ್ಳಿ. ಒಂದು ತಿಂಗಳು 2 ತಿಂಗಳಲ್ಲಿ ಅದು ಕರಗದೇ ಇದ್ದರೆ ತಕ್ಷಣ ನೀವು ಆಯುರ್ವೇದಿಕ್ ವೈದ್ಯರನ್ನ ಭೇಟಿಯಾಗೋದು, ನುರಿತ ವೈದ್ಯರನ್ನ ಭೇಟಿಯಾಗೋದು ತುಂಬ ಅವಶ್ಯಕ. ಯಾಕಂದರೆ ನಮ್ಮ ಆಶ್ರಮದಲ್ಲಿ ನನಗೆ ಯಾಕೆ ಇದನ್ನು ಹೇಳಲಿಕ್ಕೆ ಅವಶ್ಯಕತೆ ಬಂತು, ಅನಿವಾರ್ಯತೆ ಬಂತು ಅಂದರೆ, ನಾನು ಹಿಂದಿನ ತಿಂಗಳು 26 ಜನ ಹೆಣ್ಣು ಮಕ್ಕಳಿಗೆ ಆ ಒಂದು ಸ್ತನ ಕ್ಯಾನ್ಸರ್ಗೆ ಚಿಕಿತ್ಸೆ ಕೊಡಬೇಕಾಗಿ ಬಂತು. 26 ಪೇಷೆಂಟ್ಗಳು, ಬ್ರೆಸ್ಟ್ ಕ್ಯಾನ್ಸರ್ ಪೇಷೆಂಟ್ಗಳನ್ನ ನಾನು ನೋಡಿದ್ದೀನಿ ಹೋದ ತಿಂಗಳು. ನನಗೆ ಆಶ್ಚರ್ಯ ಆಯಿತು, ಇಷ್ಟೊಂದು ಪೇಷೆಂಟ್ಗಳಿದ್ದಾವ. ಹಲವಾರು ಜನರಲ್ಲಿ ಲಾಸ್ಟ್ ಸ್ಟೇಜಲ್ಲಿ ಈ ಸಮಸ್ಯೆ ನಾನು ನೋಡಿದೆ. ಅದಕ್ಕೆ ಇದನ್ನು ನಿರ್ಲಕ್ಷ್ಯ ಮಾಡಬೇಡಿ. ಅದರ ಬಗ್ಗೆ ನನಗೆ ಬಹಳ ನೋವಾಯಿತು. ಆ ಕುರಿತಾಗಿ ನಾವೊಂದು ವಿಡಿಯೋ ಮಾಡಲೇಬೇಕು ಅಂಥೇಳಿ ಇವತ್ತು ಈ ಮಾಹಿತಿಗಳನ್ನು ಹಂಚಿಕೊಳ್ತಾ ಇದ್ದೇನೆ. ಹಾಗಿದ್ರೆ ಈ ಸಮಸ್ಯೆ ಬರಲಿಕ್ಕೆ ಕಾರಣಗಳೇನು, ಯಾಕೆ ಹೆಚ್ಚಾಗ್ತಾ ಇದೆ ಇತ್ತೀಚೆಗೆ ಇದು? ಈಗಿನ ಹೆಣ್ಣು ಮಕ್ಕಳು ಸರಿಯಾಗಿ ಮಕ್ಕಳಿಗೆ ಸ್ತನಪಾನವನ್ನು ಮಾಡಿಸ್ತಾ ಇಲ್ಲ.
ಈ ಸ್ತನಪಾನವನ್ನು ಸರಿಯಾದ ಸಮಯದವರೆಗೂ ಮಾಡಿಸ್ದೇ ಇದ್ದರೆ ಗಂಟು ಬರ್ತದೆ. ಕೆಲವು ಸಂದರ್ಭದಲ್ಲಿ ಶರೀರದಲ್ಲಿ ಕ್ಯಾಲ್ಸಿಯಂನ ಅಂಶ ಇಂಬ್ಯಾಲೆನ್ಸ್ ಆದರೂ ಕೂಡ ಈ ಗಂಟು ಬರ್ತದೆ. ಇನ್ನು ಕೆಲವು ಸಂದರ್ಭದಲ್ಲಿ ಏನಾದರೂ ಆ ಭಾಗಕ್ಕೆ ಏಟಾದ್ರೇನು ಕೂಡ ಗಂಟಾಗಿರುತ್ತೆ. ಹಲವಾರು ಸಂದರ್ಭದಲ್ಲಿ ಹೆರಿಡಿಟ್ರಿ ಸಮಸ್ಯೆನೂ ಕೂಡ ಇದು ಬಂದಿರುತ್ತೆ. ಮಲಬದ್ಧತೆಯ ಅಜೀರ್ಣದಿಂದಾಗಿ, ರಕ್ತದ ಅಶುದ್ಧಿಯಿಂದಾಗಿ ಈ ಸಮಸ್ಯೆ ಕೆಲವು ಸಂದರ್ಭದಲ್ಲಿ ಬರ್ತದೆ. ಹೀಗೆ ಈ ಸಮಸ್ಯೆಗೆ ಇಷ್ಟೆಲ್ಲ ಕಾರಣಗಳಿದ್ದಾವೆ. ಭಾಳ ಪ್ರಧಾನವಾಗಿರ್ತಕ್ಕಂಥ ಕಾರಣ ಅಂದರೆ ಸರಿಯಾಗಿ ಸ್ತನಪಾನವನ್ನು ಮಾಡಿಸದೇ ಇರೋದು, ಆಮೇಲೆ ಸರಿಯಾಗಿ ಗರ್ಭಿಣಿ ಚಿಕಿತ್ಸೆಯನ್ನು ಮಾಡಿಸ್ಕೊಳ್ಳದೇ ಇರೋದು. ನಮ್ಮ ಉತ್ತರ ಕರ್ನಾಟಕದಲ್ಲಿ ಏನು ಮಾಡ್ತಾರಂದರೆ ಗರ್ಭಿಣಿಯರಿಗೆ ಈ ಕುಪ್ಪಡಗಿ ಅಂತ ಇಡ್ತಾರೆ. ಕುಪ್ಪಡಗಿ ಕುಪ್ಪಡಗಿ ಅಂದರೆ ಏನು ಗೊತ್ತಾ? ಅವ್ರಿಗೆ ಒಂದು ಹೊರಸಿನ ಮೇಲೆ ಮಲಗಿಸ್ತಾರೆ. ಹೊರಸು ಅಂದರೆ ಅದಕ್ಕೆ 4 ಕಟ್ಟಿಗೆ ಕಾಲಿರುತ್ತೆ. ಅದಕ್ಕೆ ಏನು ಮಾಡಿರ್ತಾರೆ ಅಂದರೆ ಹಗ್ಗನ ಮಂಚದ ಥರನೇ ಇರ್ತದೆ ಅದು, ಆದರೆ ಹಗ್ಗದಿಂದ ಅದನ್ನು ಹೆಣೆದಿರ್ತಾರೆ. ಹೊರಸು ಅಂತ ಕರೀತಾರೆ ಅದಕ್ಕೆ. ಅಂದರೆ ಅದರ ಮೇಲೆ ಮಲಗಿದಾಗ ಕೆಳಗಡೆ ಅದು ಕುಪ್ಪಡಿಗೆ ಅಂದರೆ ಶಾಖ ಇಟ್ಟಿರ್ತಾರೆ. ಬೆರಣೆ, ಹಸುವಿನ ಆ ಕುರುಳಿರ್ತದಲ್ಲ, ಬೆರಣೆ ಇರ್ತದೆ. ನಾವು ಉತ್ತರ ಕರ್ನಾಟಕದಲ್ಲಿ ಕುರುಳು ಅಂತ ಹೇಳ್ತೇವೆ, ನೀವು ಈ ಕಡೆಗೆ ಬೆರಣೆ ಅಂತ ಹೇಳ್ತೀರ. ಅದನ್ನು ಸುಟ್ಟು ಅದರ ಶಾಖ ನೋಡಿ, ಆ ಬೆರಣೆಯಲ್ಲೂ ಕೂಡ ಆಯುರ್ವೇದಿಕ್ ಅಂಶಗಳಿರ್ತವೆ. ಅದನ್ನು ಸುಟ್ಟಾಗ ಅದರಲ್ಲಿ ಕೆಲವು ಸಂದರ್ಭದಲ್ಲಿ ಬೇವಿನ ಸೊಪ್ಪು ಹಾಕಿರ್ತಾರೆ. ಹೀಗೆಲ್ಲ ಹಾಕಿ ಅದರ ಶಾಖವನ್ನು ಸ್ತನಕ್ಕೆ ಕೊಡ್ತಾರೆ. ಆ ಸ್ತನಕ್ಕೆ ಕೊಟ್ಟಾಗ ಅಲ್ಲಿ ಸರಿಯಾಗಿ ರಕ್ತ ಸಂಚಾರ ಆಗುತ್ತೆ, ಆಮೇಲೆ ಹಾಲುಗಳ ಉತ್ಪತ್ತಿ ಸರಿಯಾಗುತ್ತೆ, ಆ ಹಾಲಿನ ಉತ್ಪತ್ತಿಯ ನರಗಳು ಕ್ರಿಯಾಶೀಲವಾಗ್ತವೆ, ಮಗುಗೂ ಕೂಡ ಸಮರ್ಪಕವಾಗಿ ಹಾಲು ಸಿಗ್ತದೆ. ಇಲ್ಲಾಂದರೆ ಹಾಲಿನ ಉತ್ಪತ್ತಿ ಕಡಿಮೆ ಆಗ್ತದೆ, ಅಥವಾ ಹಾಲಲ್ಲೇ ಗಂಟು ಕಟ್ಟಿ ಗಂಟುಗಳಾಗ್ತವೆ. ಇಂತಹ ಹಲವಾರು ಪಾರಂಪರಿಕ ಚಿಕಿತ್ಸೆಯನ್ನು ನಾವು ಮಾಡಿಸ್ಕೊಳ್ಳೋದೇ ಇಲ್ಲ. ಪಟ್ಟಣಗಳಲ್ಲಿ ವಾಸ ಮಾಡ್ತಕ್ಕಂಥವ್ರು ಈ ಚಿಕಿತ್ಸೆಗಳಿಗೆ ಒಳಗಾಗೋದೇ ಇಲ್ಲ. ಇಂತಹ ಗರ್ಭಿಣಿ ಚಿಕಿತ್ಸೆಗಳನ್ನು ನಾವು ಮಾಡಿಕೊಳ್ಳದೇ ಇದ್ದಾಗ, ಹೆರಿಗೆಯ ನಂತರ ಈ ಚಿಕಿತ್ಸೆಗಳನ್ನು ಮಾಡಿಕೊಳ್ಳದೇ ಇದ್ದಾಗ, ಪ್ರಸವ ಚಿಕಿತ್ಸೆಗಳನ್ನು ನಾವು ಮಾಡಿಕೊಳ್ಳದೇ ಇದ್ದಾಗ ಇಂತಹ ಗಂಟುಗಳಾಗ್ತಕ್ಕಂಥ ಸಾಧ್ಯತೆಗಳಿರ್ತವೆ. ಅದಕ್ಕೆ ಸಾಧ್ಯವಾದಷ್ಟು ನೀವು ಹೆರಿಗೆಯ ನಂತರ ನಿಮ್ಮ ಒಂದು ಬಾಣಂತನವನ್ನು ಪಾರಂಪರಿಕವಾಗಿರ್ತಕ್ಕಂಥ ವಿಧಿವಿಧಾನದ ಮೂಲಕ ಮಾಡಿಕೊಳ್ಳೋದನ್ನು ಕಲೀರಿ. ಇದನ್ನು ಮಾಡ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ. ಎಲ್ಲ ಏನಾಗಿದೆ ಈಗ ಅಂದರೆ ಜಾಯಿಂಟ್ ಫ್ಯಾಮ್ಲಿನೇ ಇಲ್ಲ. ಇದನ್ನೆಲ್ಲ ಮಾಡಬೇಕಂದ್ರೆ ಅಜ್ಜಿ ಇರಬೇಕು, ಅತ್ತೆ ಇರಬೇಕು, ಮನೆಯಲ್ಲಿ ಈ ನೆಗೆಣ್ಣೆಯರು ಅಂತ ಹೇಳ್ತಾರೆ, ಅವರು ಇರಬೇಕು. ಕೂಡು ಕುಟುಂಬ ಇದ್ದರೆ ಒಂದೊಂದು ಸಹಾಯನೂ ಒಬ್ಬೊಬ್ಬರು ಮಾಡ್ತಾರೆ. ಈ ಸಾಫ್ಟ್ವೇರ್ ಕಂಪ್ನಿಗಳಲ್ಲಿ ಕೆಲಸ ಮಾಡೋರು, ಆಫೀಸ್ಗಳಲ್ಲಿ ಕೆಲಸ ಮಾಡೋರು, ಮನೆ ಬಿಟ್ಟು ಬಂದು ಯಾರೂ ಇಲ್ಲದೆ ಗಂಡ ಹೆಂಡತಿ ಒಬ್ಬರೇ ಇರಬೇಕು ಅಂತ ಹೇಳ್ಬಿಟ್ಟು ಕೆಲವ್ರಿಗೆ ಅಂತೂ ಹುಚ್ಚು, ಪ್ರೈವೇಸಿ ಬೇಕಂತ. ಅದೇನು ಪ್ರೈವೇಸಿನೋ ಏನೋ ನನಗಂತೂ ಗೊತ್ತಾಗೋದಿಲ್ಲ. ಯಾಕೆ ಇವನ್ನೆಲ್ಲ ಮಾತಾಡ್ತೀನಿ ಅಂದರೆ ಇವನ್ನೆಲ್ಲ ಮಾತಾಡಲೇಬೇಕಾಗಿರೋ ಪರಿಸ್ಥಿತಿ ಇದೆ. ಪ್ರೈವೇಸಿ ಅಂದರೆ ಏನು? ಏನು ಪ್ರೈವೇಸಿ? ಏನು ಮಾಡೋದು? ಎಲ್ಲರ ಜೊತೆಗೆ ಬೆರೆತಾಗ ಇರತಕ್ಕಂಥ ಆನಂದನೇ ಬೇರೆ. ಅದು ಗೂಗಿ ಥರ, ಗೂಗಿ ಯಾವತ್ತು ಒಂದೇ ಇರ್ತದೆ, ಅದಕ್ಕೆ ಒಂದೇ ಗೂಗಿ ಗುಕ್ಕ ಅಂತ ಹೇಳ್ತಾರೆ. ಅದು ಗುಕ್ಕಿದ್ದಂಗೆ ಅದು. ಹಾಗೆ ಒಂದೇ ಒಂದು ಇರೋದು, ಅದೇನು ಜೀವನದಲ್ಲಿ ರಸಾನಂದಗಳೇ ಇರೋದಿಲ್ಲ. ಹಾಗೆ ಆ ಬಾಣಂತಿ ಚಿಕಿತ್ಸೆಗಳು ಬೇಕಂದರೆ back to the pavilion, you have to go to the village. ಹಳ್ಳಿಗಳಿಗೆ ಹೋಗಲೇಬೇಕು ನೀವು. ನೀವು ಹಳ್ಳಿಯಿಂದನೇ ಸಿಟಿಗೆ ಬಂದಿರ್ತಾರೆ. ಹೆರಿಗೆ ಸಂದರ್ಭದಲ್ಲಿ ಹಳ್ಳಿಗೆ ಹೋಗಿ ಆ ವಾತಾವರಣದಲ್ಲಿ ನೀವು ಹೆರಿಗೆಯನ್ನು ಮಾಡಿಸ್ಕೊಂಡಾಗ ಅದ್ಭುತವಾಗಿ ನಿಮಗೆ ಆ ಒಂದು ಶಕ್ತಿ, ಆ ಒಂದು ಬ್ರೆಸ್ಟ್ ಸ್ತನಗಳಿಗೆ ಆಗಿರ್ತಕ್ಕಂಥ ಎಲ್ಲ ಸಮಸ್ಯೆಗಳನ್ನು ಕೂಡ ನೀವು ನಿವಾರಣೆ ಮಾಡ್ಕೊಳ್ಬೋದು. ಹಾಗೆ ಆ ಒಂದು ಸಮಸ್ಯೆಯಿಂದನೂ ಕೂಡ ಸ್ತನದಲ್ಲಿ ಗಡ್ಡೆಗಳಾಗ್ತವೆ. ಇನ್ನೂ ಕೆಲವು ಜನ ಹೆಣ್ಮಕ್ಳಲ್ಲಿ ಸೌಂದರ್ಯ ಪ್ರಜ್ಞೆ, ಅದೇನು ಸೌಂದರ್ಯ ಪ್ರಜ್ಞೆನೋ ಏನೋ ಗೊತ್ತೇ ಆಗೋದಿಲ್ಲ. ಅವರ ಭಾವನೆ ಹೇಗಿರುತ್ತೆ ಅಂತ ಹೇಳಿದ್ರೆ, ನಾವು ಸ್ತನಪಾನ ಮಾಡಿಸಿದರೆ ನಮ್ಮ ಸ್ತನಗಳು ಹೆಚ್ಚಾಗಿ ಜೋತು ಬೀಳ್ತವೆ, ಇದು ನಮ್ಮ ಸೌಂದರ್ಯಕ್ಕೆ ತೊಂದರೆ ಆಗ್ತದೆ ಅಂಥೇಳಿ ತಪ್ಪು ತಿಳುವಳಿಕೆಯಿಂದ ಮಕ್ಕಳಿಗೆ ಸ್ತನಪಾನವನ್ನೇ ಮಾಡಿಸೋದಿಲ್ಲ. ಇಂತಹ ಪರಿಸ್ಥಿತಿಯಲ್ಲೂ ಕೂಡ ಏನಾಗುತ್ತೆ, ಸರಿಯಾಗಿ ಆ ಒಂದು ಹಾರ್ಮೋನ್ಗಳು ಇಂಬ್ಯಾಲೆನ್ಸ್ ಆದಾಗ ಹಾಲಿನ ಸೇವನೆಯನ್ನು ನಾವು ಮಾಡಿಸಿದಾಗ ಏನಾಗುತ್ತೆ, ಆ ಹಾಲು ಸಮರ್ಪಕವಾಗಿ ಹೋಗ್ತದೆ, ಉತ್ಪತ್ತಿಯಾಗಿರ್ತಕ್ಕಂಥ ಹಾಲು. ಆವಾಗಲ್ಲಿ ರಕ್ತ ಸಂಚಾರ ಚೆನ್ನಾಗಾಗುತ್ತೆ. ಇಲ್ಲ ಅಂದರೆ ಹಾಲನ್ನು ಮಕ್ಕಳಿಗೆ ಕುಡಿಸ್ದೇ ಇದ್ದಾಗ ಉತ್ಪತ್ತಿಯಾಗುವ ಹಾಲು ಅಲ್ಲೇ ಗಟ್ಟಿಯಾಗುತ್ತೆ. ಯಾವಾಗ ಆ ಹಾಲು ಅಲ್ಲೇ ಸ್ತನದಲ್ಲೇ ಗಟ್ಟಿಯಾಗುತ್ತೆ, ಅದೇ ಮುಂದೆ ಗಡ್ಡೆ ಕಟ್ಕೊಳ್ಳಿಕ್ಕೆ ಪ್ರಾರಂಭ ಆಗ್ತದೆ. ಸ್ತನದಲ್ಲಿ ಗಡ್ಡೆಗಳಾಗಲಿಕ್ಕೆ ಅದೇ ಪ್ರಧಾನವಾಗಿರ್ತಕ್ಕಂಥ ಕಾರಣ ಆಗುತ್ತೆ. ಹೀಗೆ ಸ್ತನದಲ್ಲಿ ಗಡ್ಡೆಗಳಾಗಲಿಕ್ಕೆ ಸ್ತನಪಾನವನ್ನು ಮಾಡಿಸದೇ ಇರತಕ್ಕಂಥದ್ದು ಕೂಡ ಒಂದು ಪ್ರಧಾನ ಕಾರಣ. ಇನ್ನು ಮುಂದೆ ನಾವು ವಿಚಾರ ಮಾಡೋದಾದರೆ, ಕೆಲವು ಜನರಿಗೆ ಹಾರ್ಮೋನುಗಳ ವ್ಯತ್ಯಾಸಗಳಿಂದಾಗಿ, ಗರ್ಭಕೋಶದ ಸಮಸ್ಯೆಗಳಿಂದಾಗಿ, ಋತುಚಕ್ರ ಸರಿಯಾಗಿ ಆಗದೇ ಇರೋದ್ರಿಂದಾಗಿನೂ ಕೂಡ ಸ್ತನದಲ್ಲಿ ಗಡ್ಡೆಗಳು ಕಟ್ಕೊಳ್ತಕ್ಕಂಥ ಸಮಸ್ಯೆಗಳು ಎದುರಾಗ್ತವೆ. ಹೀಗೆ ಕಾರಣಾಂತರಗಳಿಂದ, ಯಾವುದೇ ಕಾರಣಗಳಿಂದ ಆ ಗಡ್ಡೆಗಳು ಕಟ್ಕೊಂಡಿದ್ದಾಗ ಆ ಕಾರಣವನ್ನು ಸರಿಯಾಗಿ ಕಂಡುಹಿಡಿಬೇಕು. ಆ ಕಾರಣಕ್ಕೆ ತಕ್ಕ ಹಾಗೆ ಚಿಕಿತ್ಸೆಗಳನ್ನು ನಾವು ಮಾಡಿಕೊಳ್ಬೇಕು. ಮೊದಲನೇದಾಗಿ ಸ್ತನದಲ್ಲಿ ಏನಾದರೂ ಈ ಒಂದು ಪ್ರಸವದ ನಂತರ ಚಿಕಿತ್ಸೆ, ಬಾಣಂತಿ ಚಿಕಿತ್ಸೆಯನ್ನು ಸರಿಯಾಗಿ ಮಾಡಿಕೊಳ್ಳದೇ ಇದ್ದರೆ, ಏನಾದರೂ ಗಂಟಾಗಿದ್ದರೆ, ಸ್ತನಪಾನ ಸರಿಯಾಗಿ ಮಾಡಿಸ್ತಾ ಇದ್ದರೆ, ಏನಾದರೂ ಗಂಟಾಗಿದ್ದರೆ ಅಂಥವ್ರು ಏನು ಮಾಡಬೇಕು ಅಂತ ಹೇಳಿದರೆ, ಭಾಳ ಮುಖ್ಯವಾಗಿ ಬಿದಿರಿನ ಸೊಪ್ಪು ಅಂತ ಬರ್ತದೆ. ಬಿದಿರಿನ ಸೊಪ್ಪಿನ ಸ್ವರಸ ಒಂದು 2 ಚಮಚದಷ್ಟು, ಹಾಗೆಯೇ ಗರಿಕೆ ಹುಲ್ಲಿನ ಸ್ವರಸ ಅಂದರೆ ಅದನ್ನು ಜಜ್ಜಿ ತೆಗೆದಿರ್ತಕ್ಕಂಥ ರಸ, ಅದು ಒಂದು 2 ಚಮಚದಷ್ಟು. ಇನ್ನು ಮುಟ್ಟಿದರೆ ಮುನಿ ಸೊಪ್ಪು ಅಂತ ಇರ್ತದೆ, ಅದರ ಒಂದು ಸ್ವರಸ, ಅದು ಒಂದು 2 ಚಮಚದಷ್ಟು. ಈ ಮೂರನ್ನು 2-2 ಚಮಚದಷ್ಟು ಸೇರಿಸಿ 6 ಚಮಚ ಈ ಸ್ವರಸಕ್ಕೆ ಏನು ಮಾಡಬೇಕು ಅಂತ ಹೇಳಿದ್ರೆ, ಒಂದು ಅರ್ಧದಿಂದ 1 ಚಮಚದಷ್ಟು ಜೀರಿಗೆ ಪುಡಿಯನ್ನು ಹಾಕಿ, ಹಾಗೆಯೇ ಒಂದು ಅರ್ಧದಿಂದ 1 ಚಮಚದಷ್ಟು ನೀವು ಓಂ ಕಾಳಿನ ಪುಡಿಯನ್ನು ಸೇರಿಸಿ, ಒಂದು 4 ಚಿಟಿಕೆ ಕಾಳುಮೆಣಸಿನ ಪುಡಿಯನ್ನು ಸೇರಿಸಿ, ಹೀಗೆ ಎಲ್ಲವನ್ನು ಸೇರಿಸಿ ಬೆಳಗ್ಗೆ ರಾತ್ರಿ ಖಾಲಿ ಹೊಟ್ಟೆಯಲ್ಲಿ ನೀವು ಸೇವನೆ ಮಾಡಿದರೆ ಆ ಗಂಟುಗಳು ಕರಗ್ತಾ ಬರ್ತವೆ. ಜೊತೆಗೆ ಹೊಟ್ಟೆ ಶುದ್ಧೀಕರಣಕ್ಕಾಗಿ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಬೆಟ್ಟದ ನೆಲ್ಲಿಕಾಯಿ ಜ್ಯೂಸನ್ನು ಕುಡಿಬೇಕು. ಆಹಾರದಲ್ಲಿ ಪಥ್ಯ ಇರಬೇಕು. ಹೆಚ್ಚಾಗಿ ಹಸಿ ತರಕಾರಿಗಳು, ಮೊಳಕೆ ಕಾಳುಗಳನ್ನು ಹೆಚ್ಚಾಗಿ ಸೇವನೆ ಮಾಡಬೇಕು. ಜೊತೆಗೆ ಆಹಾರದಲ್ಲಿ ಬಹಳ ಅಜೀರ್ಣತೆಯನ್ನು ವೃದ್ಧಿಗೊಳಿಸ್ತಕ್ಕಂಥ ಮಾಂಸಾಹಾರ ಆಗಲಿ, ಚಹಾ, ಕಾಫಿ, ಬೇಕರಿ ಪದಾರ್ಥ, ಹಸಿಮೆಣಸಿನಕಾಯಿ, ಹೀಗೆ ಮೈದಾ ಹಿಟ್ಟಿನ ಪದಾರ್ಥ, ಸಕ್ಕರೆ ಪದಾರ್ಥಗಳನ್ನು ಸಂಪೂರ್ಣವಾಗಿ ತ್ಯಾಗ ಮಾಡಬೇಕು, ಬಿಡಲೇಬೇಕು. ಇದಿಷ್ಟು ಮಾಡಿ ಕನಿಷ್ಠ ಪಕ್ಷ ಒಂದು ತಿಂಗಳವರೆಗೂ ಕೂಡ ನೀವು ಬೇಯಿಸದೇ ಇರತಕ್ಕಂಥ ತರಕಾರಿಗಳನ್ನು, ಸೊಪ್ಪುಗಳನ್ನು, ಹಣ್ಣುಗಳನ್ನು ಸೇವನೆ ಮಾಡಬೇಕಾಗುತ್ತೆ. ಇದಿಷ್ಟು ನಿರಂತರವಾಗಿ ನೀವು ಮಾಡಿದರೆ ಒಂದು ತಿಂಗಳವರೆಗೂ ನಿಮ್ಮ ಗಡ್ಡೆಗಳು ಕರಗ್ತವೆ. ಇನ್ನು ಕೆಲವು ಜನರಿಗೆ ಋತುಸ್ರಾವದ ಸಮಸ್ಯೆಯಿಂದಾಗಿ, ಹಾರ್ಮೋನ್ಗಳ ವ್ಯತ್ಯಾಸದಿಂದಾಗಿ ಸ್ತನದಲ್ಲಿ ಗಡ್ಡೆ ಕಟ್ಟಿರುತ್ತೆ.
ಅಂಥವ್ರು ಏನು ಮಾಡಬೇಕು ಅಂತ ಹೇಳಿದ್ರೆ, ಬಹಳ ಪ್ರಧಾನವಾಗಿ ಆ ಋತುಸ್ರಾವದ ಸಮಸ್ಯೆಗಳನ್ನು ಸರಿಪಡಿಸ್ಕೊಳ್ಬೇಕು. ಋತುಸ್ರಾವದಲ್ಲಿ ಸಮಸ್ಯೆಗಳಾಗಿದ್ದಾವಂದರೆ ಅದನ್ನು ಸರಿಪಡಿಸ್ಕೊಳ್ಳಿಕ್ಕೆ ಅಲೋವೆರಾ ಒಂದು ಅದ್ಭುತವಾಗಿರ್ತಕ್ಕಂಥ ಪರಿಹಾರ. ಒಂದು 2 ಚಮಚದಷ್ಟು ಅಲೋವೆರಾವನ್ನು ಪ್ರತಿನಿತ್ಯ ಬೆಳಗ್ಗೆ ಸೇವನೆ ಮಾಡಬೇಕು. ಹಾಗೆ 100 ಗ್ರಾಮು ಧನಿಯಾ ಪೌಡ್ರು, 100 ಗ್ರಾಮ್ ಬೆಟ್ಟದ ನೆಲ್ಲಿಕಾಯಿ ಪೌಡ್ರನ್ನು ಸೇರಿಸಿ ಬೆಳಗ್ಗೆ ರಾತ್ರಿ ಒಂದೊಂದು ಚಮಚ ಒಂದು ಗ್ಲಾಸ್ ಬಿಸಿ ನೀರಿನಲ್ಲಿ ಸೇವನೆ ಮಾಡಬೇಕು. ಅಥವಾ ಒಂದು ಗ್ಲಾಸ್ ನೀರಿನಲ್ಲಿ ಹಾಕಿ ಕುದಿಸಿ ಅರ್ಧ ಗ್ಲಾಸ್ ರೆಡ್ಯೂಸ್ ಆಗೋವರೆಗೆ ಅದನ್ನ ಇಳಿಸಿ ಆಮೇಲೆ ಅದನ್ನು ಬೆಳಗ್ಗೆ ರಾತ್ರಿ ಸೇವನೆ ಮಾಡಬೇಕು. ಹೀಗೆ ಮಾಡೋದ್ರಿಂದ ಋತುಸ್ರಾವದ ಸಮಸ್ಯೆಗಳಲ್ಲಿ ಪರಿಹಾರ ಸಿಗ್ತದೆ. ಜೊತೆಗೆ ಅವರು ಕೂಡ ಸಾತ್ವಿಕ ಆಹಾರಗಳನ್ನು, ಶೀತವೀರ್ಯ ದ್ರವ್ಯ ಗುಣಗಳನ್ನು ಹೊಂದಿರತಕ್ಕಂಥ ಆಹಾರಗಳನ್ನು ಹೆಚ್ಚಾಗಿ ಸೇವನೆ ಮಾಡಬೇಕು. ಇದರಿಂದಾಗಿ ಅಲ್ಲೇನಾಗುತ್ತೆ, ಪಿತ್ತ ವೃದ್ಧಿಯಿಂದ ಆಗಿರ್ತಕ್ಕಂಥ ಗಂಟುಗಳು, PCOD, PCOS, fibroid ಸಮಸ್ಯೆ ದೂರ ಆಗಿ ಅವರಿಗೆ ಸಂಪೂರ್ಣವಾಗಿ ಋತುಸ್ರಾವದಲ್ಲಾಗಿರ್ತಕ್ಕಂಥ ಸಮಸ್ಯೆಗಳು ದೂರ ಆಗ್ತವೆ. ಅದರಿಂದಾಗಿ ಈ ಒಂದು ಗಡ್ಡೆ ಕರಗ್ತಾ ಬರ್ತದೆ. ಹಾರ್ಮೋನುಗಳ ವ್ಯತ್ಯಾಸದಿಂದಾಗಿಯೂ ಕೂಡ ಈ ಸಮಸ್ಯೆ ಬಂದಾಗಿರ್ತದೆ. ಅಂಥವರು ಕೂಡ ತಾವೇನು ಮಾಡಬೇಕು ಅಂತ ಹೇಳಿದರೆ ಹಾರ್ಮೋನುಗಳನ್ನು ಸರಿಪಡಿಸ್ಕೊಳ್ಳಿಕ್ಕೆ ಇದೇ ಲೋಳೆ ಸರದ ಉಪಯೋಗವನ್ನು ಮಾಡಬೇಕು. ಅಲೋವೆರಾ ಹೆಣ್ಣು ಮಕ್ಕಳ ಸಮಸ್ಯೆಗಳಿಗೆ ಭಾಳ ಅದ್ಭುತವಾಗಿರ್ತಕ್ಕಂಥ ಪರಿಹಾರ. ಅದಕ್ಕೆ ಕುಮಾರಿ ಅಂತ ಕೂಡ ಕರೀತಾರೆ. ಅದರಿಂದ ಮಾಡಿರ್ತಕ್ಕಂಥ ಒಂದು ಔಷಧಿನೂ ಕೂಡ ಆಯುರ್ವೇದದಲ್ಲಿ ಸಿಗ್ತದೆ. ಅದಕ್ಕೆ ಕುಮಾರಿ ಆಸವ ಅಂತ ಕರೀತಾರೆ. ಇವು ಗರ್ಭಕೋಶದ ಸಮಸ್ಯೆಗಳಿಗೆ ಅದ್ಭುತವಾಗಿರ್ತಕ್ಕಂಥ ಪರಿಹಾರವನ್ನು ಒದಗಿಸ್ತವೆ. ಹೀಗೆ ಗರ್ಭಕೋಶದ ಸಮಸ್ಯೆಯಿಂದ, ಹಾರ್ಮೋನುಗಳ ಸಮಸ್ಯೆಯಿಂದ ಬಂದಿರತಕ್ಕಂಥ ಈ ಸ್ತನದ ಗಂಟುಗಳನ್ನು ಕರಗಿಸ್ಲಿಕ್ಕಾಗಿ ಈ ಒಂದು ಮನೆಮದ್ದುಗಳನ್ನು ಬಳಸ್ಬೋದು. ಜೊತೆಗೆ ಆತ್ಮೀಯರೇ, ಇಷ್ಟೆಲ್ಲ ಮಾಡಿದಾಗಲೂ ಕೂಡ ಒಂದೆರಡು ತಿಂಗಳು ಮಾಡಿ ನೋಡಿ, ಅದು ಕರಗಲೇ ಇಲ್ಲ, ಇನ್ನೂ ಸ್ವಲ್ಪ ಜಾಸ್ತಿ ಆಗ್ತಾಯಿದೆ ಅಂದರೆ ದಯವಿಟ್ಟು ಅದಕ್ಕೆ ಹತ್ತಿರದ ನುರಿತ ಪರಿಣಿತ ಆಯುರ್ವೇದಿಕ್ ವೈದ್ಯರನ್ನ ಭೇಟಿಯಾಗಿ. ಆಯುರ್ವೇದ ಅಂದರೆ ಕೇವಲ ಕೋರ್ಸ್ಗಳನ್ನು ಮಾಡಿ ಕಲಿಯೋದಲ್ಲ. ಆಯುರ್ವೇದದಲ್ಲಿ ಓದೋದು, ಕೋರ್ಸ್ಗಳಲ್ಲಿ ಓದೋದು ಕೇವಲ ಒಂದು 5% ಆಗಿರ್ಬೋದು ಅಷ್ಟೇ. 100% ಆಯುರ್ವೇದದಲ್ಲಿ 5 ವರ್ಷ ನಾವು BAMS ಮಾಡಿದರೂ ಕೂಡ ಓದೋದು 5%. ಆ 5%ನಲ್ಲಿ ನೆನಪಿಟ್ಕೊಳ್ಳೋದು 1% ಇರ್ತದೆ. ಆ 1%ನಲ್ಲಿ ನಮಗೆ ಗೊತ್ತಿಲ್ಲದೇನೋ ಇನ್ನೊಂದಿಷ್ಟು ಹೋಯಿತು ಅಂತ ಹೇಳಿದರೆ ನಮಗೆ ತಿಳಿದಿರೋದು ಅಲ್ಪ ಜ್ಞಾನದಲ್ಲಿ ನಾವು ಈ ಒಂದು ಆಯುರ್ವೇದವನ್ನು ನಾವು ಪ್ರಾಕ್ಟೀಸ್ ಮಾಡ್ತೇವೆ ಅಂದರೆ ಆಗೋದಿಲ್ಲ. ಆಯುರ್ವೇದ ಗುರು ಪರಂಪರೆಯ ಮೂಲಕವಾಗಿ ಶಾಸ್ತ್ರೋಕ್ತವಾಗಿ ಆಧ್ಯಾತ್ಮಿಕ ಒಂದು ಅಭ್ಯಾಸದಿಂದಾಗಿ ಕಲಿತಕ್ಕಂಥ ಒಂದು ಶ್ರೇಷ್ಠ ವಿದ್ಯೆ. ಹಾಗೆ ಅಂಥ ಸಾತ್ವಿಕ ಆಧ್ಯಾತ್ಮಿಕ ವ್ಯಕ್ತಿಗಳನ್ನು ನೀವು ಹುಡುಕಬೇಕು. ಅಂತಹ ಆಯುರ್ವೇದ ಪಂಡಿತರಲ್ಲಿ ತಮ್ಮ ಆರೋಗ್ಯವನ್ನು ನಾವು ಪರೀಕ್ಷೆ ಮಾಡಿಸ್ಕೊಂಡಿದ್ದೇ ಆದರೆ ತಮ್ಮ ಎಲ್ಲ ಸಮಸ್ಯೆಗಳಿಗೂ ಕೂಡ ಪರಿಹಾರ ಸಿಕ್ಕೇ ಸಿಗ್ತದೆ.
ಅದಕ್ಕೆ ಈ ಒಂದು ಆಯುರ್ವೇದ ವೈದ್ಯರನ್ನ ಹುಡುಕೋದ್ರಲ್ಲಿ ಬಹಳ ನೀವು ವಿಚಾರ ಮಾಡಬೇಕಾಗ್ತದೆ. ಹೀಗೆ ನೀವು ಮಾಡ್ತಾ ಹೋದರೆ ಖಂಡಿತವಾಗಿಯೂ ಆಯುರ್ವೇದದಲ್ಲಿ ಈ ಒಂದು ಸ್ತನಗಳ ಗಡ್ಡೆಗಳನ್ನು ಕರಗಿಸ್ತಕ್ಕಂಥ ಔಷಧಿಗಳಿದ್ದಾವೆ. ಹಲವಾರು ಔಷಧಿಗಳನ್ನು ಆ ಒಂದು ಗಡ್ಡೆಗಳನ್ನು ಕರಗಿಸ್ಲಿಕ್ಕೆ ಆಯುರ್ವೇದದಲ್ಲಿ ಕೊಡಲಾಗ್ತದೆ. ಅವುಗಳ ಹೆಸರನ್ನು ಹೇಳಿದರೆ ನಿಮ್ಮಷ್ಟಕ್ಕೆ ನೀವೇ ಬಳಸ್ತೀರಾ. ಹಾಗೆ ಬಳಸೋದ್ರಿಂದ ಕೆಲವು ಸಂದರ್ಭದಲ್ಲಿ ನಿಮಗೆ ಆ ಸಮಸ್ಯೆಗೆ ಸಮರ್ಪಕವಾಗಿ ಪರಿಹಾರ ಸಿಗದೆ ಅದನ್ನು ಅನುಪಾನ ಗೊತ್ತಾಗಬೇಕು, ಅದನ್ನು ಹೆಂಗೆ ಸೇವನೆ ಮಾಡಬೇಕು ಗೊತ್ತಾಗಬೇಕು, ದೋಷಗಳನ್ನು ಸರಿಯಾಗಿ ಪರಿಗಣನೆ ಮಾಡಿ ತೆಗೆದುಕೊಳ್ಬೇಕಾಗ್ತದೆ. ಅದಕ್ಕೆ ಅವುಗಳನ್ನು ನಾವು ಹೇಳಲಿಕ್ಕಾಗೋದಿಲ್ಲ. ಅಂತಹ ಗಡ್ಡೆಗಳಿಗೆ ಆಯುರ್ವೇದದಲ್ಲಿ ಪರಿಹಾರ ಇದೆ ಅಂತ ಮಾತ್ರ ಹೇಳ್ಬೋದು. ಅದನ್ನು ಸರಿಯಾಗಿ ತೆಗೆದುಕೊಳ್ಬೇಕಾಗ್ತದೆ. ಮೊದಲು ಮನೆಮದ್ದುಗಳಲ್ಲಿ ಪ್ರಯತ್ನ ಮಾಡಿ, ಆದರೆ ಯಾವುದೇ ಕಾರಣಕ್ಕೂ ಈ ಗಡ್ಡೆಗಳನ್ನು ನಿರ್ಲಕ್ಷ್ಯ ಮಾಡಬೇಡಿ. ಇದು ಸ್ತನ ಕ್ಯಾನ್ಸರ್ಗೆ ಕಾರಣ ಆಗ್ತದೆ, ನಿಮ್ಮ ಪ್ರಾಣವನ್ನೇ ತೆಗಿತಕ್ಕಂಥ ಒಂದು ಮಾರಣ ಹೋಮವಾಗಿ ಇದು ಪರಿವರ್ತನೆ ಆಗ್ತದೆ. ಅದಕ್ಕೆ ಈ ಒಂದು ಸಮಸ್ಯೆಗೆ ನೀವು ಯಾವತ್ತೂ ನಿರ್ಲಕ್ಷ್ಯವನ್ನು ಮಾಡ್ತಕ್ಕಂಥದ್ದು ಬಹಳ ಅಪಾಯಕಾರಿ ಅಂತಕ್ಕಂಥ ಸಂಗತಿಯನ್ನು ಹೇಳ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ. ಈ ಮಾಹಿತಿ ತಮಗಿಷ್ಟ ಆದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಫೇಸ್ಬುಕ್ನಲ್ಲಿ ನಮ್ಮದೊಂದು ಪೇಜ್ ಇದೆ, ಅಲ್ಲೂ ಕೂಡ ತಾವು ನಮ್ಮನ್ನು ಫಾಲೋ ಮಾಡ್ಬೋದು. ಆತ್ಮೀಯರೇ, ಗುಣವಾಗದ ಎಲ್ಲ ಕಾಯಿಲೆಗಳಿಗೂ ಯೋಗ ಆಯುರ್ವೇದದಲ್ಲಿ ಪರಿಹಾರ ಇದೆ. ಕಂಡುಕೊಳ್ಳುವ ಪ್ರಯತ್ನವನ್ನು ಮಾಡೋಣ, ಆರೋಗ್ಯವಾಗಿ ಬದುಕೋಣ. ಆಯುರ್ವೇದ ಯೋಗ ಚಿಕಿತ್ಸೆಯ ತರಬೇತಿಯನ್ನು ನಾವು ಆಶ್ರಮದಲ್ಲಿ ಕೊಡ್ತಾ ಇದ್ದೀವಿ. PUC SSLC ಆದರ ಮಕ್ಕಳಿಗೆ ಉಚಿತವಾಗಿ ಡಿಪ್ಲೊಮಾ ಮತ್ತು ಡಿಗ್ರಿಯನ್ನು ನಾವು ಓದಿಸ್ತೇವೆ. ಆಸಕ್ತಿ ಉಳ್ಳವರು ಸಂಪರ್ಕ ಮಾಡಿ. ತಮ್ಮೆಲ್ಲರಿಗೂ ಭಕ್ತಿಯ ಶರಣಾರ್ಥಿ.